Everyone, welcome back to my channel. ತುಂಬ ದಿನ ಆಗಿತ್ತು ವಿಡಿಯೋ ಮಾಡ್ದೇನೆ. ಇತ್ತೀಚೆಗೆ ನನಗೆ ಟೈಮೇ ಸಿಗ್ತಾ ಇಲ್ಲ, because ನನ್ನ ನಾದಿನಿ ಮದುವೆ ಇದೆ ಜೂನ್ ಎಂಟಕ್ಕೆ. ಸೊ ಹಾಗಾಗಿ ಒಂದು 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 ಕೆಲಸಗಳೇ ಆಗ್ತಾ ಇಲ್ಲ. ಕೆಲಸ ಅಂತಲ್ಲ, ಬೇರೆಯವ್ರ ಮನೆಗೆ ಇನ್ವೈಟ್ ಮಾಡೋಕ್ಕೆ ಹೋಗೋದು ಅದು ಇದು ಅಂತೆಲ್ಲ ಸ್ವಲ್ಪ ಇರೋದೇ ಅಲ್ವಾ ಮದುವೆ ಮನೆ ಅಂದರೆ ಕೆಲಸ ಹಾಗೆ. ಸೊ ಇವತ್ತು ಸಂಡೇ, ಹಾಗೇನೆ ನಾನು, ಅರ್ಣ ಹಾಗೆ ಅರ್ಣ ಅವ್ರ ಪಪ್ಪ ಮೂರು ಜನನು ಕುಮಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಅರ್ಣ ಅವ್ರ ಪಪ್ಪದು ಕಸಿನ್ ಇದ್ದಾರೆ ನಿಕೇತ್ ಅಂತ, ಅವ್ರ ಮಗನ ಫಸ್ಟ್ ಇಯರ್ ಬರ್ಡೇ ಇದೆ ಆಯಿತಾ. ಅದನ್ನ ಅದು ಒಂದು ಇವೆಂಟ್ನ ಆರ್ಗನೈಸ್ ಮಾಡಿದ್ದಾರೆ ಅವರು, ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮನ್ನು ಇನ್ವೈಟ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಹೋಗ್ತಾ ಇದ್ದೀವಿ ಕುಮಟಕ್ಕೆ. ಬನ್ನಿ, ಇವತ್ತು ಏನೇನಾಗತ್ತೆ, ಹೇಗೆ ಇವತ್ತಿನ ದಿನ, ಹಾಗೆ ಫಂಕ್ಷನ್ ಹೇಗೆ ನಡೆಯುತ್ತೆ ನೋಡೋಣ. ಕಮ್. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ನೋಡಿ ನಾಲ್ಕು ಗಂಟೆ ಆಗಿದೆ, ತ್ರೀ ಫಿಫ್ಟಿ ಏಯ್ಟ್. ಇನ್ನೂ ಎರಡು ನಿಮಿಷ ಇದೆ ನಾಲ್ಕು ಗಂಟೆಗೆ. ಹೊರಟಿದ್ದೀವಿ ಇವಾಗ. ಇದು ಬಂದ್ಬಿಟ್ಟು ಹಳಿಯಾಳ್ ರೋಡಲ್ಲಿ ಇದ್ದೀವಿ ನಾವು, ಹೋಗ್ತಾ ಇದ್ದೀವಿ. ನೋಡಿ, ಅರ್ಣ ಮಲ್ಕೊಳ್ತಾ ಇದ್ದಾಳೆ. ಅವಳು ಹಂಗೇನೆ, ಎಲ್ಲಾದ್ರೂ ನಾವು ಒಂದ್ ಸ್ವಲ್ಪ ದೂರ ಟ್ರಾವೆಲ್ ಮಾಡ್ತಿದೀವಿ ಅಂದ ತಕ್ಷಣ ಮಲ್ಕೊಂಡ್ಬಿಡ್ತಾಳೆ ಆಯ್ತಾ. ಅವಳಿಗೆ ಟ್ರಾವೆಲ್ ಅಲ್ಲಿ ಟ್ರಾವೆಲಿಂಗ್ ಅಲ್ಲಿ ತುಂಬಾ ನಿದ್ದೆ ಬಂದ್ಬಿಡತ್ತೆ ನೋಡಿ. ಅರ್ಣ ಅವ್ರ ಪಪ್ಪಾಗೆ ಆಕ್ಚುಲಿ ನೈಟ್ ಶಿಫ್ಟ್ ಆಗಿತ್ತು ಆಯ್ತಾ. ಅವರು ಅದನ್ನ ಮುಗಿಸ್ಕೊಂಡ್ಬಂದು ಬೆಳಗ್ಗೆ ಸ್ವಲ್ಪ ಹೊತ್ತು ಮಲ್ಕೊಂಡ್ರು. ಇವನ್ ಅವ್ರಿಗೆ ಇವಾಗ್ಲೂ ನಿದ್ದೆ ಬರ್ತಾ ಇತ್ತು, ಬಟ್ ನಾವು ಅವ್ರು ಇವಾಗ ಮಲ್ಕೊಂಡ್ರೆ ಮಿನಿಮಮ್ ಒನ್ ಅವರ್ ಆದ್ರೂ ಮಲ್ಕೊಳ್ಬೇಕು. ಮಲ್ಕೊಂಡ್ಬಿಟ್ರೆ ಮತ್ತೆ ನಾವು ಅಲ್ಲಿ ಹೋಗಿ ರೀಚ್ ಆಗತ್ತೆ ಏಟ್ ಥರ್ಟಿ ಆಗ್ಬಿಡತ್ತೆ. ಇಲ್ಲಿಂದ ಹೇಳ್ಬೇಕು ಅಂದ್ರೆ ನಮಗೆ ಫೋರ್ ಅವರ್ಸ್ ಜರ್ನಿ ಆಯ್ತಾ ದಾಂಡೇಲಿಯಿಂದ ಕುಮಟಕ್ಕೆ. ಸೊ ಹಾಗಾಗಿ ಅವ್ರ ಪಾಪ ಮಲ್ಗಿಲ್ಲ, ಆದ್ರೂ ಅವರಿಗೆ ಸ್ವಲ್ಪ ಟಯರ್ಡ್ ಇದೆ ಇವತ್ತು. ನಿಧಾನಕ್ಕೆ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದಾರೆ. ಸೊ ಹೋಗ್ತಾ ಇದ್ದೀವಿ. ಪಪ್ಪ ಹಾಯ್. ಯಲ್ಲಾಪುರ ಶಾನ್ಬಾಗ್ ಹೋಟ್ಲಲ್ಲಿ ಗೋಲಿ ಬಜೆ ಮತ್ತು ಕಾಫಿ ಕುಡಿದ್ವಿ, ತುಂಬಾ ಟೇಸ್ಟಿಯಾಗಿತ್ತು.
ಹೃದಯದಿ ನಾನೇ ಕೊರೆದಿರುವೆ ಇದರ ಕಲ್ಪನೆ ನನ್ನ ಹೆಸರ.
ನಾವು ಜಸ್ಟ್ ರೀಚ್ ಆದ್ವಿ ಇಲ್ಲಿ. ಇಲ್ಲೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಇವಾಗ. Hi hi hi.
Driver कोण रे? ड्रायव्हर कोण?
आमकां खानदानी ड्रायव्हिंग रे.
सर सर टायराचे लायसन्स आशिल्ल्यानी मारका.
गेम जाला हांव ऑलरेडी. हां. ಬರ್ಡೇ ಪಾರ್ಟಿ ಎಲ್ಲ ಮುಗೀತು. ಹಾಗೆ ನಾವು ಕೂಡ ಇಲ್ಲೇ ಸ್ಟೇ ಮಾಡಿದ್ವಿ. ನೈಟ್ ಅಂತೂ ದೇವ್ರೆ ಮಲ್ಗೆ ಇಲ್ಲ, ಅಷ್ಟು ಮಾತಾಡಿದ್ದೀವಿ. ಆ ರೀತಿ ಜೋಕ್ಸ್ ಮಾಡ್ಕೊಂಡು ಮಾತಾಡ್ಕೊಂಡು ಆಮೇಲೆ ರಾತ್ರಿ ಫುಲ್ ಊನೋ ಕಾರ್ಡ್ಸ್ ಆಟ ಆಡಿದ್ದಾಯ್ತಾ ಎಲ್ಲರೂ ಸೇರಿಕೊಂಡು. ಇಷ್ಟು ಚೆನ್ನಾಗಾಯಿತು, ಇಷ್ಟು ಮಜಾ ಬಂತು ಅಂದರೆ ನೆಕ್ಸ್ಟ್ ಲೆವೆಲ್.
विनिंग कशी ब्रो व्हॉइस काढत नाही, व्हॉइस.
कितें?
ರಾತ್ರಿ ರಾತ್ರಿ ಅಲ್ಲ, ಬೆಳಗ್ಗೆ ಫೋರ್ ಓ ಕ್ಲಾಕ್ ಆಗಿದೆ ಇಷ್ಟೊತ್ತಿಗೆ. ನೋಡಿ ಏನು ಮಾಡ್ತಾ ಇದ್ದಾಳೆ. ಕಂಪ್ಲೀಟ್ ಬರ್ಡೇ ಫಂಕ್ಷನ್ ಎಲ್ಲ ಮುಗೀತು. ಹಾಗೆಯೇ ಹಾಂ ನಾವು ಸ್ಟೇ ಮಾಡೋಣ ಆ, ಒಂದು ನೆನ್ನೆ ರಾತ್ರಿ ಮಾತ್ರ ಅಲ್ಲಿ ಸ್ಟೇ ಮಾಡಿದ್ವಿ. ಹಾಗೆ ಇವತ್ತು ತುಂಬ ಹೇಳಿದರು ಆಯಿತಾ ಊಟ ಮಾಡ್ಕೊಂಡು ಹೋಗಿ ಅಂತ ಎಲ್ಲ. ಬಟ್ ನಮಗಂದರೆ ಈ ಮದುವೆ ಗಡಿಬಿಡಿಯಲ್ಲಿದ್ದೀವಿ, ಸೊ ಅವ್ರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೂ ಸಹ ಆಗಿಲ್ಲ. ಆ, ಬೆಳಗ್ಗೆನೆ ಹೊರಟು ಬಂದುಬಿಟ್ವಿ.
ಹಾಗೆ ಆ, ನೋಡಿ, ನಿನ್ನೆ ರಾತ್ರಿ ಫುಲ್ ಆಟ ಆಡಿದ್ದು ಊನೋ ಕಾರ್ಡ್ಸ್. ಹಾಗೆ ನಿದ್ದೆ ಇಲ್ಲದೆ ಕಣ್ಣೆಲ್ಲ ಡುಮ್ಮ ಡುಮ್ಮ ಆಗಿದೆ. ಹಾಗೆ ರಿಟರ್ನ್ ಬರ್ತಾ ಇದೀವಿ. ಅರ್ನ ಇಲ್ಲಿ ಹಿಂದೆ ಮಲಗಿದಾಳೆ ನೋಡಿ. ಅವಳಿಗೂ ಅಷ್ಟೇ ತುಂಬಾ ಸುಸ್ತಾಗ್ಬಿಟ್ಟಿದೆ. ಅಂದ್ರೆ ಊರ್ ಸೈಡ್ ಹಾಗೆ ಅಲ್ವಾ, ಸ್ವಲ್ಪ ಸೆಕೆ ಜಾಸ್ತಿ. ಹಾಗೆ ಆ, ಇನ್ನೇನ್ ಮನೆ ಬರುತ್ತೆ ಇನ್ನೊಂದು ಹಾಫ್ ಆನ್ ಅವರ್ ಅಲ್ಲಿ. ಹೋಗಿ ಸ್ವಲ್ಪ ಊಟ ಗೀಟ ಮಾಡಿ ರೆಸ್ಟ್ ಮಾಡೋದಷ್ಟೇನೆ. ಇದಾಗಿತ್ತು ಫ್ರೆಂಡ್ಸ್ ಈ ಕುಮಟಾ ಹೋಗಿ ಬರೋ ಬರ್ಡೇ ವ್ಲಾಗ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you for watching. Have a good day. Take care. Bye. Say bye.